ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ತುಂಬ ದಿನಗಳಾಗಿತ್ತು ನಾನು ವ್ಲಾಗ್ನ ಮಾಡಿ. ಏನಂದರೆ ಇಷ್ಟು ದಿನ ನಾನು ಮಾಡೇ ಇರಲಿಲ್ಲ, ಸುಮಾರು ಒಂದು ಹದಿನೈದು ದಿನ ಆಗ್ತಾ ಬಂದಿದೆ. ಇವಾಗ ಇವಾಗ ತಾನೇ ಈ ವ್ಲಾಗ್ನ ಶುರು ಮಾಡಿದ್ದೀನಿ. ಯಾಕೆ ಹದಿನೈದು ದಿನದಿಂದ ಮಾಡಿಲ್ಲ ಅಂದರೆ ತುಂಬಾ ಒಂದು ಕಮೆಂಟ್ಗಳು ಕೂಡ ಬರ್ತಾಯಿತ್ತು, ಯಾಕೆ ವೆಂಕಟೇಶ್ ವೀಡಿಯೋ ಮಾಡ್ತಾ ಇಲ್ಲ, ವ್ಲಾಗ್ ಮಾಡ್ತಾ ಇಲ್ಲ ಅಂತ. ಯಾಕಂತ ಹೇಳಿದ್ರೆ ನಮ್ಮೂರಲ್ಲಿ ಬಂದು ಜಾತ್ರೆ ಇತ್ತು, ಹಾಗಾಗಿ ಜಾತ್ರೆ ಇತ್ತು. ಅದಾದಮೇಲೆ ನನಗೂ ಸುಮಾರು ಕೆಲಸಗಳಿದ್ವು. ಆ ಕೆಲಸಗಳೆಲ್ಲ ಒಂದು ಬ್ಯುಸಿನಲ್ಲಿ ನಾನೇನಂದರೆ ವ್ಲಾಗೇ ಮಾಡಿರಲಿಲ್ಲ. ಅವಾಗವಾಗ ಹಂಗಾಗ್ಬಿಡುತ್ತೆ. ಏನಂದರೆ ಒಂದೊಂದು ಟೈಮು ನಮಗೂ ಕೂಡ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ. ಯಾಕಂತ ಹೇಳಿದ್ರೆ ಅದು ಕಂಟಿನ್ಯೂ ಆಗಿ ನಾವು ಮಾಡ್ತಾ ಬರ್ತಾ ಇದ್ದರೆ ಅದು ಕಂಟಿನ್ಯೂ ಆಗಿ ನಮಗೆ ಅದೊಂದು ರೋಟೀನ್ ಆಗಿಬಿಡುತ್ತೆ ಡೈಲಿ ಮಾಡೋದ್ರಲ್ಲಿ. ಏನೋ ನಾವು ಒಂದು ಎರಡು ದಿನ ನಾವು ಮಿಸ್ ಮಾಡಿದ್ದೀವಿ ಅಂದರೆ ಮತ್ತೆ ಮಾಡೋದಕ್ಕೆ ಮೂಡಿರಲ್ಲ, ಮತ್ತೆ ಮೂಡ್ ಬಂದು ಮಾಡೋಕ್ಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತು ಏನು ಇದು ಮಾಡ್ತಾಯಿಲ್ಲ, ರೋಟೀನ್ ಏನಿಲ್ಲ ನಮ್ಮದು. ಆರಾಮಾಗಿ ಫ್ರೀ ಆಗಿದ್ದೀನಿ, ಕೆಲಸ ಏನು ಕೂಡ ಇಲ್ಲ, ಕೆಲಸ ಆಲ್ರೆಡಿ ಎಲ್ಲ ಮುಗಿಸಿದ್ದೀನಿ. ಹಾಗೆ ವ್ಲಾಗ್ ಮಾಡೋಣ ಅಂತ ತುಂಬ ದಿನಗಳ ನಂತರ ವ್ಲಾಗ್ ಮಾಡ್ತಾಯಿದ್ದೀನಿ. ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನಿಮಗೆ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಏನಂದರೆ ಸುಮಾರು ಒಂದು ಎರಡು ದಿನ ಮೂರು ದಿನ ಕಂಟಿನ್ಯೂ ಆಗಿ ಏನು ಮಾಡಿಲ್ಲ ಅಂತ ಹೇಳಿದ್ರೆ ತುಂಬ ಒಂದು ಕಮೆಂಟ್ಗಳು ಬರುತ್ತೆ, ಯಾಕೆ ವೆಂಕಟೇಶ್ ವ್ಲಾಗ್ ಮಾಡ್ತಾ ಇಲ್ಲ, ಯಾಕಣ್ಣ, ಯಾಕೆ ಬ್ರೋ, ಯಾಕೆ ಸಾರ್ ಅಂತ ತುಂಬಾ ಒಂದು ಕಮೆಂಟ್ಗಳು ಬರುತ್ತೆ. ಏನಂದರೆ ಒಂದೊಂದು ಟೈಮು ನನಗೆ ಸಿಕ್ಕಾಪಟ್ಟೆ ಕೆಲಸಗಳಿರುತ್ತೆ, ಆ ಆ ಒಂದು ಕಾರಣಕ್ಕೆ ನಾನು ಕೂಡ ಮಾಡೋದು ಬಿಟ್ಬಿಡ್ತೀನಿ. ಆದರೆ ಕಂಟಿನ್ಯೂ ಆಗಿ ಮಾಡ್ತಾಯಿದ್ರೆ ನಮ್ಮದು ಕೂಡ ತುಂಬ ಚೆನ್ನಾಗಿ ಅದು ಮಾಡ್ತಾ ಬರ್ತೀವಿ. ಏನಾದರೂ ಒಂದಿನ ನಾವು ಮಿಸ್ ಮಾಡಿದ್ದೇವೆ ಅಂದರೆ ಮತ್ತೆ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂತೇಳಿದ್ರೆ ಆ ಮೂಡಲ್ಲಿರಲ್ಲ. ಮೂಡಲ್ಲಿದ್ದರೆ ತುಂಬ ಚೆನ್ನಾಗಿ ನಾವು ವ್ಲಾಗ್ ಮಾಡ್ತೀವಿ, ಮಾಡೋಕ್ಕೆ ತುಂಬ ಚೆನ್ನಾಗಿ ಇಂಟ್ರೆಸ್ಟ್ ಇರುತ್ತೆ. ಏನೋ ನಾವು ಒಂದಿನ ಇದಾಗಿದೆ ಅಂತ ಹೇಳಿದ್ರೆ ತುಂಬಾ ಒಂದು ಕಷ್ಟ ಆಗುತ್ತೆ. ಓಕೆ ಫ್ರೆಂಡ್ಸ್, ಇವಾಗ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸುಮಾರು ಏಳು ಗಂಟೆ. ಅದರಲ್ಲಿ ಏನಂತ ಹೇಳಿದ್ರೆ ಈಗ ಬಂದು ನೀವೇ ನೋಡ್ತಾ ಇದ್ದೀರಾ ಸಮ್ಮರ್ ಸೀಸನ್ನು. ಈ ಒಂದು ಸಮ್ಮರ್ ಸೀಸನ್ನಲ್ಲಿ ಮಧ್ಯಾಹ್ನ ಹೊತ್ತು ವ್ಲಾಗ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ. ಅದು ಹೊರಗಡೆ ಅಂದರೆ ಸುಮ್ಮನೆ ಬಿಸಿಲಲ್ಲಿ ನಾವು ಓಡಾಡೋಕ್ಕಾಗಲ್ಲ, ಬಿಸಿಲಲ್ಲೇ ಜಾಸ್ತಿ ಓಡಾಡ್ತಾ ಇಲ್ಲ, ಮತ್ತು ಕೆಲಸನೂ ಕೂಡ ಏನು ಮಾಡಲ್ಲ ಬಿಸಿಲಲ್ಲಿ. ಏನಿದ್ರು ಬೆಳಗ್ಗೆ ಹೊತ್ತು ಮತ್ತು ಸಂಜೆ ಹೊತ್ತು ಮಾತ್ರ ಮಾಡ್ತಾಯಿದ್ದೀವಿ. ಯಾಕಂದರೆ ಮಧ್ಯಾಹ್ನ ಯಾವ ರೀತಿಯಾಗಿ ಯಾವ ರೇಂಜಲ್ಲಿ ಟೆಂಪ್ರೇಚರ್ ಇರುತ್ತೆ ಅಂತ ನೀವೇ ನೋಡಿದ್ದೀರಾ. ಓಕೆ ನೋಡಿ, ಏಳು ಗಂಟೆ ಆಗಿದೆ. ಇವಾಗ ತಾನೇ ಬಿಸಿಲು ಸ್ಟಾರ್ಟ್ ಆಗ್ತಾಯಿದೆ. ಇನ್ನೇನು ಇನ್ನು ಸಂಜೆ ನಾಲ್ ಒಂದು ಐದು ಗಂಟೆವರೆಗೂ ಈ ಒಂದು ಬಿಸಿಲು ಇದ್ದೇ ಇರುತ್ತೆ. ಅದು ಮಾಮೂಲಿ, ನಿಮಗೆ ಗೊತ್ತು, ನಾನೇನು ಹೇಳೋ ಅವಶ್ಯಕತೆ ಇಲ್ಲ. ಇವತ್ತೇನೋ ಸ್ವಲ್ಪ ಮೋಡಗಳು ಮುಚ್ಕೊಂಡಿದೆ, ಇವತ್ತು ನೋಡಬೇಕು ಏನಾಗುತ್ತೋ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಬನ್ನಿ ಇವತ್ತು ನಮ್ಮ ತೋಟ ಎಲ್ಲ ಓಡಾಡ್ಕೊಬರೋಣ. ಮೊದಲನೇದಾಗಿ ಹಾಗಲಕಾಯಿ ತೋಟನ ನೋಡೋಣ. ನಮ್ಮ ಹಾಗಲಕಾಯಿ ತೋಟ ಹೇಗಿದೆ ಅಂತ. ಏನು ಗುರು ಹಾಗಲಕಾಯಿ ತೋಟ ಅಂತ ಇದ್ದಾನೆ, ಬರೀ ಖಾಲಿ ಚಪ್ರ ಇದೆ ಅನ್ಕೊಂಡು ಅನ್ಕೊಂಡ್ರೆ? ಹೌದು ಫ್ರೆಂಡ್ಸ್, ಏನಂದರೆ ನಮ್ಮ ಚಪ್ರ ಎಲ್ಲ ಖಾಲಿ ಆಗೋಯ್ತು. ಅಂದರೆ ಹಾಗಲಕಾಯಿ ಏನು ನೋಡ್ತಾ ಇದ್ರಿ ನೀವು, ಹಾಗಲಕಾಯಿ ತೋಟ ಏನು ನೋಡ್ತಾ ಇದ್ರಿ, ಇವತ್ತೆಲ್ಲ ಖಾಲಿ ಖಾಲಿ ಆಗಿದೆ ನಮ್ಮ ತೋಟ.
ಖಾಲಿ ಖಾಲಿ ಆಗ್ಬಿಟ್ಟಿದೆ ನಮ್ಮ ತೋಟ. ಯಾಕಂತ ಹೇಳಿದ್ರೆ ಹಾಗಲಕಾಯಿ ಬಂದು ಕೊಯ್ದಾಕಿದ್ರಿ ಅಂದರೆ ಪಾಪ ಸುಮಾರು ಅದು ಎಷ್ಟು ದಿನ ಅಂತ ಕೊಯ್ತೈತೆ, ಸುಮಾರು ಒಂದು ಸತತವಾಗಿ ಒಂದು ಆರು ತಿಂಗಳು ಒಳ್ಳೆ ಇಳುವರಿ ಅಂತೂ ಕೊಡ್ತು, ಒಳ್ಳೆ ಬೆಲೆ ಅಂತೂ ಸಿಕ್ತು, ಒಳ್ಳೆ ಕಾಯಿ ಅಂತೂ ಬಂತು, ಒಳ್ಳೆ ಇಲ್ಲಿ ಒಳ್ಳೆ ಇಳುವರಿನೂ ಬಂತು, ಒಳ್ಳೆ ರೇಟ್ ಅಂತೂ, ಒಳ್ಳೆ ಬೆಲೆ ಅಂತೂ ನನಗೂ ಕೂಡ ಸಿಕ್ತು. ಈಗ ಅದಕ್ಕೆ ವಯಸ್ಸಾಗೋಯ್ತು, ಅದಕ್ಕೆ ಇವಾಗೆಲ್ಲ ಕೊಯ್ದು ಕೆಳಗಡೆ ಹಾಕಿದ್ದೀವಿ. ಇನ್ನು ಎಷ್ಟು ಎತ್ತಿ ಎಲ್ಲ ಆಚೆಗಡೆ ಹಾಕಬೇಕು. ಆದರೆ ಇನ್ನೊಂದು ಎರಡು ಮೂರು ದಿನ ಒಣಗಲಿ ಅಂತ ಬಿಟ್ಟಿದ್ದೀವಿ. ಯಾಕಂತ ಹೇಳಿದ್ರೆ ಆ ಒಂದು ಸುರ್ಗೇನಿರುತ್ತೆ ಹಾಗೆ ಎಲೆ ಮೇಲೆ, ಅಂದರೆ ಸುರ್ಗೇನಿರುತ್ತೆ, ಆ ಸುರ್ಗೆಲ್ಲ ಕೆಳಗಡೆ ಉದುರಲಿ, ಬೇರೆ ಕಂಡ ಮಾತ್ರ ಎತ್ತಿ ಆಚೆ ಕಡೆ ಹಾಕೋಣ. ಅದು ಹಾಕಿದ್ರೆ ಹಾಕಿದ್ರಿ, ಇಲ್ಲಾಂದರೆ ಇಲ್ಲ. ಯಾಕಂತ ಹೇಳಿದ್ರೆ ದೋಣಿಗಳು ಮಾತ್ರ ಹೊಡಿಯಂಗಿದ್ರೆ ಅಂದರೆ ಎಷ್ಟು ಉಳುಮೆ ಮಾಡಬೇಕು. ನೋಡೋಣ, ಮಳೆ ಬಿದ್ದರೆ ತುಂಬ ಚೆನ್ನಾಗಿ ಈ ಸುರುಗು ಹಾಳು ಮುಳೆ ಎಲ್ಲ ಒಳ್ಳೆ ಗೊಬ್ಬರ ಆತೈತೆ. ಅದಕ್ಕೋಸ್ಕರ ಇವಾಗ ಮಳೆ ಬೀಳೋವರೆಗೂ ನಾವು ಕೂಡ ಏನೂ ಮಾಡೋಕ್ಕಾಗಲ್ಲ, ಯಾಕಂದರೆ ಉಳಿಸ್ಬೇಕು. ಇವಾಗ ಉಳಿಸಿದ್ರೂ ಕೂಡ ಉಳಿ ಉಳ್ಸೋಕ್ಕೆ ಒಳ್ಳೆ ಹುಸಿಯಾಗಿದೆ. ಆದರೆ ನಾವು ಮತ್ತೆ ಬೆಳೆನೇ ಇಕ್ಬೇಕಂದ್ರೆ ಮಳೆ ಬೀಳಬೇಕು. ಯಾಕಂತ ಹೇಳಿದ್ರೆ ಟೆಂಪ್ರೇಚರ್ ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಸುಮ್ಮನೆ ಬೆಳೆ ಇಕ್ಬಿಟ್ಟು ಸುಮ್ಮನೆ ಅದು ಲಾಸ್ ಮಾಡ್ಕೋಬೇಕು ದುಡ್ಡು. ಅದಕ್ಕೋಸ್ಕರ ಇವಾಗ ಎಷ್ಟೋ ಜನ ನೋಡಿದ್ದೀವಿ, ಏನಾದ್ರು ಬೆಳೆ ಇಕ್ಕಿದಾರೆ ಅಂತ ಹೇಳಿದ್ರೆ ಯಾವುದೋ ಒಂದು ನೂರು ನಾರನ್ನ ಹೆಚ್ಚು, ಅಂದರೆ ಒಂದು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಒಂದು ನೂರು ನಾರನ್ನ ನಾನು ಏನಾನ ಸಸಿನ ಉಣಿದ್ದೀನಿ ಅಂದರೆ ಅದ್ರಲ್ಲಿ ಬರೋದೇ ಹತ್ತು ಹದಿನೈದು, ಇನ್ನು ಏಯ್ಟಿ ಪರ್ಸೆಂಟ್ ಎಲ್ಲ ಸುಮಾರು ಒಂದು ಟ್ವೆಂಟಿ ಪರ್ಸೆಂಟ್ ಏನೋ ಬರುತ್ತೆ, ಒಂದು ಟೆನ್ ಪರ್ಸೆಂಟು ಇನ್ನು ಟ್ವೆಂಟಿ ಪರ್ಸೆಂಟು, ಇನ್ನೆಲ್ಲ ನಾರುಗಳು ಸಾಯ್ತಾ ಇದ್ದಾವೆ. ಯಾಕಂದರೆ ಟೆಂಪ್ರೇಚರ್ ಜಾಸ್ತಿ. ಅಂದರೆ ಆವಾಗ ತಾನೇ ಹುಟ್ಟಿರೋ ಮಗುನ ಎತ್ಕೊಂಬಂದು ಬೈಲಲ್ಲಿ ಬಿಸಿಲಲ್ಲಿ ಇಟ್ಟಾಗಿರುತ್ತೆ. ಅದಕ್ಕೋಸ್ಕರ ಏನಂದರೆ ಮಳೆ ಬೀಳಲಿ ಅಂತ ಕಾಯ್ತಾ ಇದ್ದೀವಿ. ನೋಡಬೇಕು, ನೆನೆಯಿಂದಾನೇ ಒಂಥರ ವಾತಾವರಣ ಚೇಂಜ್ ಆಗಿದೆ. ಆಲ್ರೆಡಿ ಎರಡು ಮಳೆ ಬಂದೋಗಿದೆ. ಇದು ಭರಣಿ ಮಳೆ. ಈ ಮ ಅಂದರೆ ಎರಡು ಮಳೆ ಕೈ ಕೊಟ್ರು ಈ ಮಳೆ ಆದರೂ ಸ್ವಲ್ಪ ಆದರೂ ಬಿದ್ದರೆ ತುಂಬಾ ಒಳ್ಳೆಯದು. ಯಾಕಂತೇಳಿದ್ರೆ ಭರಣಿ ಮಳೆ ಬಿದ್ದರೆ ಧರಣಿ ಥರ ಬೆಳೆ ಬರುತ್ತೆ ಅಂತ ಆಗಿನ ಕಾಲದಿಂದ ಒಂದು ಗಾದೆ ಬ ಗಾದೆ ಇದೆ. ಅದು ಅದು ಕೂಡ ನಿಜಾನೇ. ಅದಕ್ಕೋಸ್ಕರ ಒಂದು ಮಳೆ ಬಿದ್ದರೆ ತುಂಬಾ ಚೆನ್ನಾಗಿರುತ್ತೆ. ಇವತ್ತು ನಮ್ಮ ತೋಟ ಎಲ್ಲ ಖಾಲಿ ಖಾಲಿ ನೋಡ್ತಾ ಇರ್ಬೋದು. ಅಂದರೆ ಚಿಕ್ಕಳಕಾಯಿ ಮಾತ್ರ ಹಾಗೇ ಇದೆ. ಇನ್ನು ಅದು ಒಂದು ಟ್ರಿಪ್ಪೇನೋ ಖಾಲಿ ಆಗಿದೆ. ಇನ್ನು ಎರಡು ಟ್ರಿಪ್ಪು ಚಿಗುರಿ ಚಿಗುರಿ ಬಿಡಬೇಕು. ಅದಕ್ಕೋಸ್ಕರ ಇನ್ನು ಅದು ಇವಾಗ ತಾನೇ ಎಲ್ಲ ಸುಳಿಗಳು ಲಾಕೆಟ್ಗಳು ಹೊಡಿತಾ ಇದ್ದಾವೆ ಇವಾಗ. ಓಕೆ, ಇನ್ನು ಇದಕ್ಕೆ ಏನು ಬೆಳೆಗ್ತೀನಂತ ಅದು ಕೂಡ Vlog ಮಾಡ್ತೀನಿ, ಅದು ಕೂಡ ನೋಡಿ. ನಾನು ಎಷ್ಟು ಏನು ಬೆಳಿತೀನಂತ ಅಂದರೆ ಆಲ್ರೆಡಿ ಎಲ್ಲ ಪ್ಲ್ಯಾನ್ ಆಗಿದೆ, ಅದು ಕೂಡ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಇವಾಗ ಸದ್ಯಕ್ಕೆ ಏನು ಮಾಡ್ತಾಯಿಲ್ಲ, ಇದನ್ನು ಹಾಗೇ ಬಿಟ್ಕೊಂಡಿದ್ದೀವಿ. ಯಾಕಂದರೆ ಮಳೆ ಬೀಳಬೇಕು. ಮಳೆ ಬೀಳ್ದಿದ್ದು ನಾವೇನು ಮಾಡೋಕ್ಕಾಗಲ್ಲ. ಅಂದರೆ ಮಳೆ ನೀರು ಅಷ್ಟು ಶ್ರೇಷ್ಠ. ಇನ್ನು ನಾವು ಬೋರ್ಗಳಲ್ಲಿ ಎಷ್ಟು ನೀರು ಬಿಟ್ರೂ ಸಾಲಲ್ಲ ಅಲ್ವಾ? ಅದಕ್ಕೋಸ್ಕರ ನಮ್ಮ ಬೋರ್ವೆಲ್ಲಲ್ಲಿ ಬರೋ ನೀರುಗಳನ್ನ ನಾವು ಎತ್ಕೊಂಡು ಬೈಲೆಲ್ಲ ಹರಿಸಿದ್ರೂ ಅಷ್ಟು ತಂಪಾಗಲ್ಲ. ಏನಂದರೆ ಮಳೆ ನೀರು ಬೀಳಬೇಕು. ಮಳೆ ನೀರು ಅನ್ನೋದು ಬಿದ್ದರೆ ತುಂಬ ಚೆನ್ನಾಗಿರುತ್ತೆ. ಓಕೆ, ನಮ್ಮ ಸಿಲ್ವರ್ ಗಿಡಗಳು ನೋಡ್ತಾ ಇರ್ಬೋದು. ಅಂದರೆ ಚಿಕ್ಕ ಚಿಕ್ಕ ಗಿಡಗಳಿದ್ವು ಹಾಗಲಕಾಯಿ ಇದ್ದಾಗ ಇದನ್ನೆಲ್ಲ ನೋಡೇ ಇಲ್ಲ ನಾವು. ಈ ಕಡೆ ಬಂದು ತುಂಬ ದಿನ ಆಗಿತ್ತು.
ಅಂದರೆ ಈ ಕಡೆ ಎಲ್ಲ ಬರೋದು ನಾವು ರೇರ್ ಕಮ್ಮಿ. ಏನಾನ ಕೆಲಸ ಇದ್ದರೆ ಮಾತ್ರ ಈ ಒಂದು ಲಾಸ್ಟ್ ಗಂಟ, ಈ ಲಾಸ್ಟ್ ಬೌಂಡ್ರಿ ಗಂಟ ಬರ್ತೀವಿ, ಇಲ್ಲಾಂದರೆ ಬರೋದಿಲ್ಲ. ಏನಿದ್ರು ನಮ್ಮ ಕುರಿಗಳ ಹತ್ರ ಮತ್ತು ಬೋರ್ ಹತ್ರ ಅಲ್ಲೇ ಇರ್ತೀವಿ ಜಾಸ್ತಿ. ಈ ಕಡೆ ಬೌಂಡ್ರಿ ಲಾಸ್ಟ್ ಡೆಡ್ ಎಂಡಿಗೆ ಬರೋದು ಯಾವಾಗೋ ಅಪರೂಪ. ಕೆಲಸ ಇದ್ದಾಗ ಮಾತ್ರ ಬರ್ತೀನಿ, ಕೆಲಸ ಇಲ್ಲಾಂದರೆ ಬರೋಲ್ಲ. ಓಕೆ, ಸಿಲ್ವರ್ ಗಿಡಗಳಂತೂ ಒಳ್ಳೆ ಸೈಜ್ ಬರ್ತಾಯಿದೆ. ಅಂದರೆ ಎಲ್ಲ ಚಿಕ್ಕ ಚಿಕ್ಕ ಗಿಡಗಳಿದ್ವು, ಇವಾಗೆಲ್ಲ ಒಳ್ಳೆ ಒಳ್ಳೆ ನನ್ನಂಗೆ ದಪ್ಪಾಗಿ ದಷ್ಟಪುಷ್ಟವಾಗಿ ಬೆಳೆದಿದೆ. ಇನ್ನು ಒಳಗಡೆ ಇಲ್ಲ, ಎಲ್ಲ ಸಣ್ಣಗೆ ಇದೆ ಒಳಗಡೆ. ಯಾಕಂತ ಹೇಳಿದ್ರೆ ಈ ಅಂಚಲ್ಲಿರೋದು ಎಲ್ಲ ದಪ್ಪ ದಪ್ಪಗಾಗಿದೆ. ಯಾಕಂತ ಹೇಳಿದ್ರೆ ನಮ್ಮ ತೋಟದಲ್ಲಿ ಈ ತೋ ನಮ್ಮ ತೋಟದ ಇರೋ ಒಂದು ನೀರು ಮತ್ತು ಗೊಬ್ಬರ ಬೇಸಾಯ ಎಲ್ಲ ಲಾಗೋಡು ಎಲ್ಲ ಚೆನ್ನಾಗಿ ತಿನ್ಕೊಂಡು ದಷ್ಟಪುಷ್ಟವಾಗಿ ಬೆಳೆದಿದೆ ಇವೆಲ್ಲ. ಇನ್ನು ಒಳಗಡೆ ಇರೋ ಪಾಪ ತಿಂದಿಲ್ಲ, ಅದಕ್ಕೋಸ್ಕರ ಕುಯ್ಯೋ ಅಂದ್ಕೊಂಡು ಹಂಗೆ ಇದೆ. ಒಳ್ಳೆ ಐಟಂತೂ ಬೆಳೆದಿದೆ. ಮೊನ್ನೆ ತಾನೇ ಎಲ್ಲ ಪಾಪ ಸೇಡ್ರಂಬಿಗಳೆಲ್ಲ ಓಡಿಸಿದ್ರೆ ಆಲ್ರೆಡಿ ತಿರ್ಗಾ ಬಂದ್ಬಿಟ್ಟಿದೆ ನೋಡಿ. ಓಕೆ ಫ್ರೆಂಡ್ಸ್, ಅಂದರೆ ತುಂಬ ದಿನ ಆಗಿತ್ತು ವ್ಲಾಗ್ ಮಾಡಿ, ನನಗೂ ಕೂಡ ತುಂಬಾ ಕೆಲಸ ಇತ್ತು, ಅದಕ್ಕೋಸ್ಕರ ನಾನು ವ್ಲಾಗ್ ಮಾಡಿರಲಿಲ್ಲ. ಆ ಒಂದು ವಿಷಯಗಳನ್ನ ನಾನು ಅಂದ್ಬಿಟ್ಟು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಅಂದರೆ ಇವತ್ತೇನು ಕೂಡ ಕೆಲಸ ಇಲ್ಲ, ಕೆಲಸ ಇದ್ದರೆ ಏನೋ ಒಂದು ಕೆಲಸ ಮಾಡಿಕೊಂಡು ಅದು ಕೂಡ ವ್ಲಾಗ್ ಮಾಡ್ಬೋದಿತ್ತು. ಇವತ್ತೇನು ಕೆಲಸ ಇಲ್ಲ. ಓಕೆ, ಇನ್ನು ಮುಂದೆ ಆದಷ್ಟು ಯೂಟ್ಯೂಬಲ್ಲಿ ಬರೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಪ್ರತಿಯೊಬ್ಬರು ನೋಡೋರು ಕೂಡ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ನಮ್ಮ ತೋಟ ಕೆಲಸ ಆಗಿರ್ಬೋದು, ಪ್ರತಿಯೊಂದು ಕೂಡ ನಾನು ವ್ಲಾಗ್ ಮಾಡ್ತಾ ಇರ್ತೀನಿ. ನಮ್ಮ ಹಾಗೆ ಹಾಗಲಕಾಯಿ ವಿಷಯದಲ್ಲಿ ಒಂದು ಹಂಚ್ಕೊಬೇಕು ನಿಮ್ಮ ಜೊತೆಗೆ. ನಾರು ಹೂಣ್ದಾಗಿಂದ ನಾನು ವ್ಲಾಗ್ ಮಾಡ್ಕೊಂಬಂದೆ. ನಾರು ಉಣ್ದಾಗ ಗಿಡ ಬೆಳೆಯುವಾಗ, ಗಿಡ ಡೆವಲಪ್ ಆಗೋವಾಗ, ಮತ್ತು ಅಂಬು ಕಟ್ಟೋದು, ಮತ್ತು ಕಾಯಿ ಕೊಯ್ಯೋದು, ಪ್ರತಿಯೊಂದು ಕೂಡ ವ್ಲಾಗ್ ಮಾಡಿದೆ. ಆದರೆ ಇದೊಂದು ಮಾತ್ರ ಮಿಸ್ ಮಿಸ್ ಮಾಡಿದ್ದೀನಿ. ಏನಂದರೆ ಹಾಗಲ ಗಿಡ ಕೊಯ್ಯೋದು ಮಾತ್ರ ಮಿಸ್ ಮಾಡಿದ್ದೀನಿ. ಓಕೆ, ಇವಾಗ ಆಲ್ರೆಡಿ ಎಲ್ಲ ಕೊಯ್ದ್ಬಿಟ್ಟು ಕೆಳಗಡೆ ಇದೆ, ನೋಡ್ತಾ ಇರ್ಬೋದು ನೀವು. ಇದೊಂದು ಮಾತ್ರ ಮಿಸ್ ಮಾಡಿದ್ದೀನಿ. ಇನ್ನು ಪ್ರತಿಯೊಂದು ಬೆಳೆ ಕೂಡ ಅಷ್ಟೇ, ಡೆಡ್ ಎಂಡ್ ಫಸ್ಟ್ ಸ್ಟಾರ್ಟ್ ಮಾಡಿದ್ದೇನೆಂದರೆ ಡೆಡ್ ಗಂಟ ಅಂದರೆ ಲಾಸ್ಟ್ ಆಗೋವರೆಗೂ ಕೂಡ, ಅದು ಗಿಡ ಕೊಯ್ದಾಕೋವರೆಗೂ ಕೂಡ ನಾವು ವ್ಲಾಗ್ ಮಾಡ್ತಾನೆ ಬರ್ತಾ ಇರ್ತೀವಿ. ಓಕೆ, ಇನ್ನು ಈ ಕಡೆ ಇರೋದೆಲ್ಲ ತೋಪು, ಅಂದರೆ ನೀಲಗಿರಿ ತೋಪು. ಆಲ್ರೆಡಿ ಎಲ್ಲ ಕಿತ್ತಿ ಎಲ್ಲ ಭಸ್ಮ ಮಾಡಾಕಿದ್ದಾರೆ. ನೆಕ್ಸ್ಟ್ ಇದೆಲ್ಲ ಲೇಔಟ್ಗಳಾಗ್ತಾಯಿದೆ. ಅಂದರೆ ಆಲ್ರೆಡಿ ಆ ಕಡೆಯಿಂದ ಮಾಡ್ಕೊಂಬರ್ತಾ ಇದ್ದಾರೆ. ಬಟ್ಟ ಬೈಲು ಒಂಥರ ಫೀಲ್ಡ್ ಕಾಣ್ದಂಗೆ ಕಾಣ್ತಾ ಇದೆ ಆ ಕಡೆಯಿಂದ. ಇನ್ನು ಇದೇನೋ ಸ್ವಲ್ಪ ಇದೆ, ಈ ಕಸ ಎಲ್ಲ ಕ್ಲೀನ್ ಮಾಡಿ ನೆಕ್ಸ್ಟು ಇದನ್ನು ಕೂಡ ರೋಡ್ ಮಾಡಿ ಟಾರ್ ಮಾಡಬೇಕು. ನೆಕ್ಸ್ಟ್ ಬಂದು ಇದು ಕೂಡ ಕ್ಲೀನ್ ಮಾಡಿ ಟಾರ್ ಹಾಕಬೇಕು. ಏನು ಮಾಡ್ತಾರೋ ಗೊತ್ತಿಲ್ಲ. ಆಲ್ರೆಡಿ ಇದು ಕೂಡ ವರ್ಕ್ ಮಾಡೋಕ್ಕೆ ಹಿಡಿದಿದ್ದಾರೆ, ಆ ಕಡೆಯಿಂದ ಸ್ಟಾರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಓಕೆ, ಇದು ಬೇರೆ ಬರ್ ಜಮೀನು ನಮ್ದೆಲ್ಲ. ನಮ್ದೇನಿದ್ರು ಇಷ್ಟೇ ಲಾಸ್ಟ್ ಡೆಡ್ ಎಂಡ್. ಅಂದರೆ ನಮ್ಮ ಚಪ್ರ ಏನು ಕಾಣಿಸ್ತದೆ ಕಲ್ಲುಗಳು ಇಲ್ಲೇ ಲಾಸ್ಟ್. ಅಂದರೆ ಇದು ಕಾವ ಏನಿದೆ ಇದು ಬಾರ್ಡರ್ ನಮ್ಮದು, ನಮ್ಮದೇ ಆ ಬಾರ್ಡ್ರ್ ಕೂಡ ನಮಗೆ ಸೇರಿದೆ. ಅದಕ್ಕೋಸ್ಕರ ನಮ್ಮ ಪಾರಮೂಲನ ಉಣ್ಕೊಂಡಿದ್ದೀನಿ. ಇಷ್ಟು ಲೈನ್ ನೀವು ನೋಡ್ತಾ ಇರ್ಬೋದು, ಇಲ್ಲಿಂದ ಅಲ್ಲಿವರೆಗೂ ಪಾರಮೂಲನ ಉಣ್ಕೊಂಡಿದ್ದೀನಿ. ಇನ್ನೇನಿದ್ರು ಇಷ್ಟೇ ಲಾಸ್ಟ್. ಮತ್ತು ಅದು ಸಿಲ್ವರ್ ಗಿಡಗಳೇನಿದೆ, ನಮ್ಮ ಮರಗಳೇನು ಕಾಣಿಸ್ತದೆ ಅದೇ ಲಾಸ್ಟ್ ನಮ್ಮದು, ಅದು ಕೂಡ ನಮಗೆ ಸೇರಿದ್ದು. ಓಕೆ, ಇದೇ ಲಾಸ್ಟ್. ಅಂದರೆ ನಮ್ಮ ಒಳಗಡೆ ಬಂದು ತೆಂಗಿನ ಸಸಿಗಳು ಉಣಿದ್ದೀನಿ. ಆಲ್ರೆಡಿ ತೆಂಗಿನ ಸಸಿ ಉಣಿ ಎರಡು ವರ್ಷ ಆಗ್ತಾ ಬಂತು, ಇನ್ನೂ ಒಂದು ವರ್ಷ ಇದೆ.
ಅಂದರೆ ತೆಂಗಿನ ಗಿಡಗಳು ಕೂಡ ಒಣಗ್ತಾ ಇದೆ. ಯಾಕಂದರೆ ತೋಟ ಇದರಲ್ಲಿ ಏನೋ ಬೆಳೆ ಇದ್ದರೆ ಡ್ರಿಪ್ಪಲ್ಲಿ ಮಾಮೂಲಿ ತೆಂಗಿನ ಸಸಿಗಳಿಗೆಲ್ಲ ನೀರು ಓಡ್ತಾ ಇತ್ತು. ಆದರೆ ಇವಾಗ ಏನೋ ಸ್ವಲ್ಪ ಬಾಡ್ದಂಗೆ ಇದೆ, ಒಣಗ್ತಾ ಐತೆ. ಓಕೆ, ನಾನು ಎಷ್ಟು ಮಾ ಇದಕ್ಕೂ ಬೆಳೆದಾಗ ಅದಕ್ಕೂ ಕೂಡ ಒಂದು ಡ್ರಿಪ್ ಲೈನ್ ಆಗಿಬಿಟ್ರೆ ಅದು ಬಡಕೋದು ಬೆಳೀತಾನೆ ಇರುತ್ತೆ. ಆಲ್ರೆಡಿ ಇವಾಗ ಸುಮಾರು ಎರಡು ವರ್ಷ ಆಗ್ತಾ ಬಂದಿದೆ. ಅವ್ರು ಹೇಳಿದ್ದು ಮೂರು ವರ್ಷ, ಎರಡು ವರ್ಷ ಆಗೋಯ್ತು, ಕಂಪ್ಲೀಟ್ ಆಗೋಯ್ತು. ಇನ್ನೊಂದು ವರ್ಷಕ್ಕೆಲ್ಲ ಫಸಲು ಬರುತ್ತೋ ಇಲ್ಲೋ ನೋಡೋಣ. ಅಂದರೆ ಸಣ್ಣ ಸಣ್ಣ ಗಿಡಗಳು ಇವತ್ತು ಇಷ್ಟು ದೊಡ್ಡದಾಗಿದೆ. ಅದು ಕೂಡ ವ್ಲಾಗ್ ಮಾಡಿದ್ದೀನಿ. ಈ ಸಸಿ ಉಣಗು ಕೂಡ ವ್ಲಾಗ್ ಮಾಡಿದ್ದೀನಿ. ಅಂದರೆ ಸಣ್ಣ ಸಣ್ಣ ಸಸಿಗಳು ಇವತ್ತು ನೋಡಿ ಎಷ್ಟು ಚೆನ್ನಾಗಿ ಬೆಳೆದು ನಿಂತಿದೆ. ಅಂದರೆ ಸುಮಾರು ಎರಡು ವರ್ಷಕ್ಕೆಲ್ಲ ಈ ಥರ ಡೆವಲಪ್ ಆಗಿದೆ. ನಾಟಿ ಆದರೆ ಇಷ್ಟು ಬೇಗ ಎರಡು ವರ್ಷಕ್ಕೆಲ್ಲ ಇಷ್ಟು ಡೆವಲಪ್ ಆಗೋಕ್ಕೆ ಚಾನ್ಸ್ ಇಲ್ಲ. ಇದು ಫಾರಮ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಡೆವಲಪ್ ಆಗ್ತಾಯಿದೆ, ತುಂಬ ಚೆನ್ನಾಗಿ ಬೆಳೀತಾ ಇದೆ. ಇನ್ನು ಮೂರು ವರ್ಷಕ್ಕೆಲ್ಲ ಫಸಲು ಬರೀತಾ ಬರುತ್ತೆ ಅಂತ ಹೇಳಿದ್ದಾರೆ. ನೋಡೋಣ, ಅದು ಕೂಡ ವ್ಲಾಗ್ ಮಾಡ್ತೀನಿ ಫಸಲು ಬಂದರೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ನಾನು ವೀಡಿಯೋ ಒಂದು ಮಾಡೋ ಅಂದರೆ ವ್ಲಾಗ್ ಯಾಕೆ ಮಾಡಿಲ್ಲ ಅಂದರೆ ಕಾರಣನೇ ಇದು. ಅಂದರೆ ನಾನು ಸ್ವಲ್ಪ ಬ್ಯುಸಿಯಾಗಿದೆ, ಅದಕ್ಕೋಸ್ಕರ ನಾನು ಮಾಡಿರಲಿಲ್ಲ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದು ಆ ಥರ ಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಹಾಗೆ ತುಂಬಾ ಒಂದು ಕಮೆಂಟ್ಗಳು ಬಂದಿದೆ. ಆ ಒಂದು ಕಮೆಂಟ್ಗಳಿಗೆಲ್ಲ ಕೆಲವೊಂದು ಆನ್ಸರ್ ಮಾಡಿದ್ದೀನಿ, ಕೆಲವೊಂದು ಆನ್ಸರ್ ಮಾಡಿಲ್ಲ. ಆನ್ಸರ್ ಮಾಡಿದ್ದು ಅದಕ್ಕೆ ಒಂದು ವ್ಲಾಗ್ ಮಾಡ್ತೀನಿ. ಓಕೆ, ನಾಳೆ ಏನು ವ್ಲಾಗ್ ಮಾಡ್ತೀನಿ ಅಂತ ಕಾದು ನೋಡೋಣ. ಅಂದರೆ ಒಂದು ಕಮೆಂಟ್ ಬಂದಿದೆ, ಅದಕ್ಕೋಸ್ಕರ ಅದು ನಾಳೆ ಒಂದು ವ್ಲಾಗ್ ಮಾಡ್ತೀನಿ. ಓಕೆ, ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.